ಅತ್ತೆ ಅತ್ತೆ, ಇದ್ಯಾವ್ದಿದು ಕತ್ತೆ? ಅತ್ತೆ ಅತ್ತೆ ಅಂತ ಅದೇ ಎಲ್ಲೋ ನೋಡಿದ್ದೀನಲ್ಲ. ಹಾಂ, ಎಲ್ಲಿ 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 ಬಾಬಾ? ಓ ರಘು, ನಮ್ಮ ರಘು. ಹ್ಞೂ, ಅಯ್ಯೋ ಹಿಂಗೆ ಏನೋ ಯೋಚನೆ ಮಾಡ್ತಾ ಇದ್ನ್ಯಾ, ಮರ್ತೋಗ್ಬಿಟ್ನೆ. ಏನು ರಘು? ರಾಮು ಎಲ್ಲಿ ಬಾಬಾ? ರಾಮನ ಎಲ್ಲೋ? ಯಾಕ ಏನೋ ವಿಶೇಷ ರಾಮನ್ ಹುಡ್ಕೊಂಬಂದ್ಬಿಟ್ಟಿದ್ಯಾ? ಹಾಂ, ಸುಮ್ಮನೆ ಹಿಂಗೆ ಕೇಳಿದೆ. ಎಲ್ಲೋದ್ನು ಎಲ್ಲೋದ್ನ? ನಾನು ತೋಟದಕ್ಕೆ ಹೋಗಿ ಇವಾಗ ಬನ್ನಿ. ಯಾಕ ಏನಾಯ್ತು? ಹಾಂ, ಏನೇನು ಕೆಲಸ ಆಗ್ಬೇಕಾಗಿತ್ತೇನೋ?
ಲೇ ಚಿಕ್ಕೋನೆ, ಯಾರ?
ನೀನು ಅಳೇನ ಅಳೇನ.
ಯಾಕಪ್ಪ?
ಅತ್ತೆ, ರಾಮು ಎಲ್ಲೆ?
ಅವನಾ ಅವ್ರದ್ದು ಆತ್ಮ ಜೊತೆಗ ನಾಳೆ ಹಬ್ಬಕ್ಕೆ ಸಾಮಾನು ತಕೊಂಬರಕ್ ಹೋಗೋರು ಇಬ್ರು ಕಾರಾಗ. ಯಾಕ?
ಮೋ, ನಾನು ನೋಡಿದ್ನೆ, ಅಪ್ಪನ ಒಬ್ಬನೇ ಗಾಡಿನಾಗ ಓದ್ತಾ ಇದ್ನ. ಹಾಂ, ಒಂದೆರಡು ಚೀಲ ಅಲ್ಲಿಕ್ಕೊಂಡು ಗಾಡಿನಾಗ ಓದ್ತಾ ಇದ್ನ.
ಲೇ ಬಾಯ್ ಮುಚ್ಕೊಂಡಿರಾ? ಓ, ನಿಮ್ಮ ಅಪ್ಪನ ಅವ್ನ ಕಾರಾಗ ಹೋಗಿದ್ವಾ?
ಹೌದೇನೋ? ಹಾಂ, ಕಾರು ಕಾರ?
ಊನಾ ಕಾರು.
ಹ್ಞೂ ಸರತ್ತೆ. ಮಾವು ಕಾರ್ ನೋಡ, ಅಲ್ಲೇ ನಿಂತದೆ. ಹ್ಞೂ, ಶೆಟ್ಟಾಗ.
ನೀನು ಬಾಯಿ ಮುಚ್ಕೊಂಡಿರು, ನೀನು ಹೊಟ್ಟೆ ಉತ್ತೋಗ. ನಿನ್ನ ಬಾಯ ಬೊಂಬಾಯಿ ನಿಂದು.
ಅಲ್ಲೇ ಎತ್ತಾರೆ ಇವಾಗ ರಾಮ್ನ? ಹಾಂ,
ಅದು ಎತ್ತೋದ್ ನಾನು ಅನ್ಕೊಂತ ಹೇಳಿದೆ, ಅವನೇನು ನನ್ಕೇನು ಹೇಳ್ಬಿಟ್ಟು ನಾನು ಇತ್ತೋತೀನಿ ಹತ್ತೋತೀನಿ ಅಂತ. ನೀವೇ ಹೇಳಲ್ಲ ಹೊಟ್ಟೆ ಹುಟ್ಟಿದ ಮಕ್ಕಳು, ಇನ್ನು ಅವ್ರು ಹೇಳ್ತಾರ ಮೊಮ್ಮಕ್ಕಳು?
ಇರು ಇರು, ರಘು ಕೇಳ್ತೀನಿ ಇರು.
ಲೇ ಶಿಕೊಂಡು ಶಿಕೊನೆ, ಹತ್ತೋಣ ಹತ್ತೋಣ ಅವ.
ಎಲ್ಲಮ್ಮ, ಎಲ್ಲಿ ಎಲ್ಲಿ ಎಲ್ಲಿ?
ಬಾಯಿ ಮುಚ್ಕೊಂಡು ಒಳಕ್ ಹೋಗ. ನೀನು ಅವನ್ಕೇನು ಹೇಳು ಬೇಕಾಗಿಲ್ಲ, ಕೇಳು ಬೇಕಾಗಿಲ್ಲ, ಹೋಗ. ಅವ್ನು ಸರಿಲ್ಲ, ಒಂದ್ ಹೇಳಿದ್ರೆ ಇನ್ನೊಂದು ಮಾಡ್ತಾನೆ ನೋಡ್ದ ಅವತ್ತು. ನಿಂಕೂನು ಸಂಧ್ಯಾಕ ಹೆಂಗೆ ಜಗಳ ತಂದಿಕ್ಕದ್ನ. ಸರಿಲ್ಲ ಅವನು, ಸರಿಲ್ಲ ಸರಿಲ್ಲ.
ಹ್ಞೂ, ಅದೇ ಅದೇ, ಅವ್ನು ಸರಿಲ್ಲ.
ಅದಕ್ಕೆ ಅವನ್ಗೇನು ಹೇಳ್ಬೇಡ, ಅವ್ನು ಸರಿಲ್ಲ.
ಹ್ಞೂ ಹ್ಞೂ.
ಇವನು ಮಾತಾ ಮುತ್ತೋದ. ಓ, ಇವನ ಹತ್ರ ಏದೋದು ಬಂದದನಂತ. ಅವಳು ಅದು ಎತ್ತೋಲೋ ಏನ್ ತಾತನೋ, ಬತ್ತಲ್ ಗಿತ್ತಲ್ ತಾತ ಮಾಡಕ ಓಲೋ ಏನೋ, ಎತ್ತೋಲು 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 ಬಣ್ಣ ಆಗಿಂದ. ಹ್ಞೂ, ನಮ್ಮ ಲಮ್ಮನ ಮನೆ ಹತ್ರಕ್ಕೆ ಬೇಡ ಓದವನೆ, ನಾಮನ ಅವನು ಎಲ್ಲ ನೋಡ್ಕೊಂಬರಕ. ಹ್ಞೂ, ಇವನ ಹತ್ರ ಏನು ಮಾರೋದಮ್ಮ, ಇವನ್ ಮಾತಾ ಮುಚ್ಚೋದ ಓದು.
ಸರಸ್ವತಿ.
ಏನು ಹೇಳಪ್ಪ?
ರಾಮ್ ಇಲ್ಲೇ, ರಾಮ್ ಇಲ್ಲ. ಹ್ಞೂ.
ಅದಕ್ಕೆ ನಾನೇನ್ ಮಾರಿ ಕಾಯಕು, ನಾಮನಿಲ್ಲ ಅಂತಂದಿದೆ. ಹಾ, ಅವಳ ಮನೆಗ ನಾಮನಿಲ್ಲ, ನಮ್ಮ ಮನೆಗ ಕಾಡುನ್ನೇ ಇಲ್ಲ. ಅದಕ್ಕೆ ನಾನೇನ್ ಮಾಡಬೇಕು? ಎಲ್ಲೆಲ್ಗೂ ಹೋಯ್ತಾರೆ ಬುರು ಬರ್ತಾರೆ. ನಾನು ನಮ್ಮ ಲಪ್ಪನು ಎಲ್ಕನ ಹೋಯ್ತಾರೆ.
ನಿಮ್ಮ ಚಿಕ್ಕನ್ ನೋಡಿದ್ರೆ ನಮ್ಮ ಅಪ್ಪನು ಗಾಡಿನಾಗ ಈ ಸ್ಕೂಟ್ರಾಗ ಹೋಗಿದ್ದು, ಚೀಲಗಳು ಇಕ್ಕೊಂಡು ಎರಡು ಚೀಲ ರೇಷನ್ ತರಕ ಹಬ್ಬಕ್ಕ ಅಂತ ಹೇಳ್ದ. ನಿಮ್ಮ ಅಮ್ಮನ ಇಲ್ಲಪ್ಪ ಇಬ್ರು ಹೋದ್ರು ಅಂತನ. ಯಾರ ಮಾತು ನಂಬೋದು, ಯಾರ ಮಾತು ಬಿಡೋದು? ಇವಳು ಎತ್ತೋದ್ಲು?
ಎತ್ತೋಳ ನಗು, ನಂತೇನ್ ಗೊತ್ತ ನಗು.
ಫೋನು ಮನೆಗೆ ಬಿಸಾಕ್ಬಿಟ್ಟು ಹೋಗೋಳೆ. ಏನು ಇವಳ್ದು ಆಟ? ಏನು ಆಟ ಹೇಳೋ? ಬರ್ಲಿ ಇವತ್ತು ಮನೆಕ. ಹೇಳ್ದಿರ ಮಾಡ್ದಿರ ಎಲ್ಕಂದ್ರೆ ಅಲ್ಲಿ ಗೊತ್ತಾ ಇದ್ರೆ? ಹಾಂ, ಹೆಣ್ಮಕ್ಳು ಇದನ್ನ ಕಲಿಯೋ ಬುದ್ಧಿ?
ಓ, ನಿನ್ ಮಾತ ಮುಚ್ಚೋದ. ಅವಳು ಎಲ್ಕೋ ಹೋಯ್ತಾಳೆ ಬಿರು ನಗು, ಏನು ಎಲ್ಕೋ ಓದ್ಬೇಡ, ಓದಿರ ಉರುದಿ. ಹಾ.
ರಾಮನ್ ಜೊತೆಗೆ ಏನೋ ಓದ್ಲೇನೋ?
ನಾನು ನಮ್ಮ ಲಪ್ಪನು ನಾಳೆಲ್ಲ ಹಬ್ಬಕ್ಕ ಸಾಮಾನ್ ತಕ್ಕ ಮಾಡ್ಕೊಳ್ಳು ಅಂತ ನಮ್ಮ ಲಮ್ಮನ ಹೇಳಿಲ್ಲ. ನಮ್ಮ ಜೊತೆಗೆ ಏನಕ್ಕೆ ಹೋಯ್ತಾಳೆ?
ಬರ್ಲಿ ಬರ್ಲಿ, ಇವತ್ತು ಬರ್ಲಿ. ಅವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಇವಾಗ ಒಪ್ಪಿಳಿಕ್ಲು.
ನಾನು ಅವಳು ತೌಡಿ ತೇವ ಅವಳಲ್ಲ, ಅವ್ರ ನೆಂಟ್ರು ಇವರು ಹಬ್ಬಕ್ಕ ಬಂದಿರೋದು.
ಓಡೋಗಿ ಮದುವೆ ಆಗಿರೋರಿಗೆಲ್ಲ ಏನು ಬೆಲೆ ಕೊಡ್ತಾರಮ್ಮ ನಿಮ್ಮ ಮನೆಗಿನ ಜನಗಳು? ಥೂ ಅಂತ ತುಬುಕರೆ ಹೋಗು ದೂರ ಇಕ್ಕೋತಾನೆ.
ಲೇ ಮುಂದೆ ಮಗನೇ, ಅವ್ರು ಓರೋ ಇಲ್ಲೋ ನೆರ್ಕನೆ ಒಯ್ರೋದು ನಿಧಾನಾಗಿ. ಹ್ಞೂ, ಇವಳು ಬಚ್ಚಾಗ ಹೋಯ್ಲಂತೆ ಬೆಂಗುಡ್ಕ. ಅವನು ಅಲ್ಲಿಂದ ಬಂದು ಕಾಡಗ ಕಕ್ಕವನ್ನಂತೆ. ಓರಲು ಓರಲು ಅಂತ ಹೇಳ್ತಾನೆ, ನಿಧಾನವಾಗಿ ಒಯ್ರೋದು ತಲ್ಲಿದಿರು.
ಅಂಥವ್ರನ್ನೆಲ್ಲ ಮನೆಗೆ ಬರ್ಸ್ಕೊಂಬಾರ್ದು.
ಹ್ಞೂ, ಬಚ್ಚ ಮಾಡು. ಹ್ಞೂ, ಮಡುಕ್ ಮುಂಚೆನೆ ಬಚ್ಚಿಡಿಗಳು ಮಾಡಿಕೊ. ನಿಮ್ಮ ಮನೆದವರಲ್ಲ, ನಿಮ್ಮ ಲಪ್ಪನ, ನಿಮ್ಮ ಚಿತ್ತಪ್ಪನ. ಹ್ಮ್.
ಸುಮ್ಮನೆ ಇರ್ಬೇಕು ನೀನು, ಮಾತಾಡ್ಕೊಡ್ದು ಎಲ್ಲ ಕಾರುಣ್ಯ.
ಅಯ್ಯೋ ದೇವ್ರೇ, ಇವನಿಗೇನಮ್ಮ ಮರೋದು? ಈ ನಡುವೆ ಎಲ್ಲ ಚೆನ್ನಾಗಿ ಆವೈದ್ನ, ಇವಾಗ ಏನೋ ಉತ್ತಣ ಆತಂಗ ಆತನೆ. ಎತ್ತೊಳ್ಳ ನಂಗೆ ಗೊತ್ತಿಲ್ಲಪ್ಪ, ನಗು ನಂಗೆ ಗೊತ್ತಿಲ್ಲ, ದೇವ್ಡಾನಗೂ ನಂಗೆ ಗೊತ್ತಿಲ್ಲ. ಬನ್ಯಕ ಕೇಳಿತು ಯೋಚಿನಿ ಆತಾ. ಇವಳು ಮನೆಗ ಈಡೇರೆ ಏನು ತಿತ್ತಳ ನಂಗ. ಲೇ ತಾಳವೆ, ನಾನು ಮನೆಗೆ ಹೋಗ್ತೀನಿ, ನಾನು ಬರ್ತೀನಿ ಇರೇ, ಬಾ ಬಾ. ಕೋತತ್ತೈತೆ ಏನನ ಓಲನ ಬಿಡು, ನಾಯರ್ನ ನೋಡಕ್ಕ ಬತ್ತಾಳೆ.
ನಾನು ಕೇಳ್ತೀರ ಅದು ಹೆಂಗೆ ಹೋಗ್ಬಿಡ್ತಾಳೆ ಕೋರ್ಟ್ ಹತ್ರಕ್ಕ?
ಅಯ್ಯೋ, ಒಳ್ಳೆ ತಡ್ತಾ ಆಯ್ತಲ್ಲಪ್ಪ. ನಾನು ಒಂದಚ್ಚು ನೇಚನ ತತಂದು ಬಮ್ಮ ಅಂತೇಳಿ ತಾತ್ತೀನಿ. ಹಾ, ಅದಕ್ಕೆ ತತಂದು ಬತ್ತಾಳೆ, ಬಾಯಿ ಚಂದಿಡು.
ಅವನಲ್ಲಿ ರಾಮ್ನೂ ಇಲ್ಲಂತೆ ಮನೆಗೆ.
ಭಗವಂತ, ನಂಗೆ ತಲೆ ಕೆತ್ತೋಗ್ಬಿಟ್ಟದಪ್ಪ, ಕೆತ್ತೋಗ್ಬಿಟ್ಟದ ತಲೆ.
ಅವತ್ತು ದೊಡ್ಡದಾಗಿ ನಿಮ್ಮ ಅಪ್ಪನ ಭಾಷೆ ಕೊಟ್ನ ರಾಮನ್ಗೂ ಕಾರುಣ್ಯಕ್ಕೂ ಮದುವೆ ಮಾಡಲ್ಲ ಅಂತ. ಹಾಂ.
ನಮ್ಮ ಅಪ್ಪನು ಮುಂದೆ ನಿಂಕನು ಮದುವೆ ಮಾಡಲ್ಲ ಅಂತ ನಿಂಗೆ ಹೇಳಿರೋದು. ಹ್ಮ್.
ಏನು?
ಏನಿಲ್ಲ ಗುರು.
ನಮ್ಮ ಮನೆಗ ಇವಳಿಲ್ಲ, ಅವ್ರ ಮನೆಗ ಅವನಿಲ್ಲ.
ನೊರ ಊರವ್ರ ಮನೆಗೆ ಎಲ್ಲ ಒಯ್ಯ, ಯಾರ್ಯಾರ ಮನೆಗೆ ಯಾರ್ಯಾರಿಲ್ಲ ಎಲ್ಲಾನು ನೋಡ್ಕೊಂಬಂದಿರೋ. ನಮ್ಮ ಅಮ್ಮನ ಹೇಳಿದ್ರು ತಾನೆ, ನಮ್ಮ ಅಪ್ಪನ ಮನೆಗ ಹಬ್ಬಕ್ಕ ನೇಚನ ತಕೊಂಬಳಕ ಹೋವನೆ ಅಂತ. ತಿರ್ಗಾ ಇನ್ನೇನ ನಿಂದು ನಾಮೈನ? ಇನ್ನೇನು ಹೇಳು ನಾಮೈನ?
ಅವ್ರ ಮನೆಗ ರಾಮ್ನಿಲ್ಲ, ನಮ್ಮ ಮನೆಗ ಇವಳಿಲ್ಲ.
ಲೇ ಮುಂದೆ ಮಗನೇ, ಆವಾದಿಂದ 100 ತತ್ತಿ ಎಲ್ಲಿದ್ಯೋ? ಎಲಿ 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 ನಂಕ ತಲೆ ಉತ್ತೆ ಉತ್ತೆ ಇಡ್ತಾ ಇದ್ಯಾ? ಇವಳು ಹೊಟ್ಟೆ ಉಡೋಗ ಅದೆಲ್ಲ ಆಳ್ಬಿದ್ವಲ್ಲೋ ಈ ಮುಂದೆ ಮಗನ ಹತ್ರ ನಂಗೆ ಹೇಳೋದು ಬನ್ನದಪ್ಪ. ನಾನು ಪಾಣ ತಿಂಚಾವಣೆ ಹಂಗೆ ಆವಾದಿಂದ ನಾಮನಿಲ್ಲ ಅವಳಿಲ್ಲ, ನಾಮನಿಲ್ಲ ಅವಳಿಲ್ಲ ಅಂತ. ಹಾ.
ಅಲ್ಲ, ಇವಳಿಗೆ ಇವತ್ತೇ ಬೇಕಾಗಿತ್ತಾ ಹೋಗೋದು?
ನಾಳೆ ಹಬ್ಬ ಅಲ್ಲ, ನೀನು ತೋರತ್ರಕ್ಕೆ ಹೋಯ್ತಲ್ಲ ಅಚ್ಚಿಲಿಕೊಂಡು ಎಮ್ಮಿಲಿಕೊಂಡು ಇನ್ನ ತಗೊಂಬರೋಡು, ಅದಕ್ಕೆ ತತ್ತೀನಿ.
ಗಾಡಿ ಮೇಲೆ ಹೋಗ್ಬೇಕಾಗಿತ್ತಾನೆ? ಗಾಡಿ ಮನೆ ಮುಂದೆನೆ ಬಿದ್ದದಲ್ಲ ಸ್ಕೂಟ್ರು.
ಅಯ್ಯೋ ಭಗವಂತ, ನಾನೇನೋ ಮಾಡ್ಬಿಟ್ಟನಪ್ಪ ಇವತ್ತು ಓಟ. ಇವನ್ ತೇಲ ಪೆಟ್ಟಿಗೆಲ್ಲ ನನಗೆ ತಲೆ ತೆತ್ತಿ ತಡ ಹಿಡಿತದೆ. ನನ್ನ ಹತ್ರ ಉತ್ತಡನೇ ಇಲ್ಲ ಪೆಟ್ಟಿಗೆಕ. ಹ್ಞೂ, ನನ್ನ ತಲೆ ಆಗೋದೇ ಇಲ್ಲ ಇವನ ಹತ್ರ ಮಾತಾಡಕ್ಕ. ಹೆಚ್ಚನಾಗ್ಲಿ ಮೇಚಿರಲ್ಲ. ಹ್ಞೂ, ತತ್ತವಣೆ ಚೆನ್ನಾಗೆ.
ಬರ್ಲಿ ಇವತ್ತು, ಅದೆಷ್ಟೊತ್ತಿಗೆ ಬರ್ತಾಳೆ ಬರ್ಲಿ ಬರ್ಲಿ. ಜಾಸ್ತಿ ಅದ್ಗೆಟ್ಟು ಹೋಗೋಳೆ, ಹೇಳೋರಿಲ್ಲ ಕೇಳೋರಿಲ್ಲ. ಅವಳು ಹಾಳಾಗ್ತಾ ಇರೋದೇ ನಿನ್ನಿಂದ.
ಹ್ಞೂ, ನನ್ನಿಂದ. ಹ್ಞೂ, ಅದು ಯಾರ್ಗೆ ತಗೋಣ? ಓರೋಲ್ಲೇನು ಓರೋಲೆ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಹ್ಞೂ, ಓರೋಗೋದೇನು ಬೇಡ, ನಿಧಾನಗೆ ನಕೊಂಡು ಒಳ್ಳೆ.
ನಿಂಗೂ ಹೆಂಗೋ ತಾಚು ಮಿಕ್ಕಂತು.
ಓಡೋತಾಳನು, ಕೈಯ ಕಾಲು ತಿರ್ಸ್ಬಿಡ್ತೀನಿ.
ತಿತ್ತಿದ್ಯಾ, ತಿತ್ತಿದ್ಯಾ?
ಹುಷಿಯಪ್ಪ, ಕ್ಲೀನ್ ಮಾಡಿ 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 ಸುಸ್ತಾಗೋಯ್ತು ಹೋಗುತ್ತೆ. ಹ್ಞೂ, ನಾಳೆ ಹಬ್ಬ. ಆ ಶಾನ್ ಬೋಗ್ರ ಮನೆ ಹತ್ರಕ್ಕ ನೋಮ್ಕೊಂಬರಕ್ಕೆ ಬೇರೆ ಹೋಗ್ಬೇಕು. ಅಯ್ಯೋ, ವರ್ಷ ವರ್ಷನೂ ಓದ್ತಿರಲ್ಲ, ಅವ್ರ ಪಾಡ್ಕ ಅವ್ರ ದೇವ್ರಿಗೆ ಇಕ್ಕಿತ್ತಾರೆ. ಹೋಗೋದು, ನೋಮ್ಕೊಂಬರೋದು ಅಷ್ಟೇ. ನಮ್ಗೆ ಅವ್ರ ಕತೆ ಏನು ಬೇಕು? ಹ್ಞೂ, ಯಾಯಮ್ಮನ ಕತೆ ಏನು ಬೇಕು ನಮ್ಗೆ? ಯಾಯಪ್ಪನ ಕತೆ ಏನು ಬೇಕು? ಈ ಗುಂಡಿ ಇಲ್ಲೇ ಇರಲಿ ತಡಿ, ಹೋಗಿ ಆ ಪಂಡಿತ್ರ ಅಂಗಡಿಗ ಒಂದಿಷ್ಟು ಸೋಪಾನ ತಕೊಂಬರ್ತೀನಿ. ಯಾರನ್ನ ಎತ್ಕೊಳತ್ತಾರೆ? ಅಯ್ಯ, ನಮ್ಮ ಮನೆ ಹತ್ರ ಯಾವತ್ತೂ ಒಂದು ಪರ್ಕಡ್ಡಿ ಕಾಣಿಸಿದ್ದ ಹತ್ತಿರ ಆಗಿಲ್ಲ. ಇಲ್ಲಿ ಬಿಡು, ಇಲ್ಲೇ ಇರಲಿ, ಯಾರು ಎತ್ಕೊಂಡೋಗಲ್ಲ. ಶ ಶ ಶ್. ಓ, ಈ ಕಾಕಿಗಳು ಗುಬ್ಬಚ್ಚಿಗಳು ಸಾಧ್ಯವಿಲ್ಲ.
ಹಿಂಗೆ ದುಬಡಾಕೊಂತೀನಿ ನಾನು. ದುಬಡಾಕೆ ನಮ್ಮ ಮನೆಗೆ ಯಾವಾಗಲೂ ಓಡಾಡ್ತದೆ.
ಏ, ಯಾಕ್ರೆ? ಅಯ್ಯೋ, ಏನಿದು? ನಿನ್ ಮಾಕ ಮುಚ್ಚೋಗ, ನಾನು ಹೇಳಿಲ್ಲ ಬೇಡ ಬೇಡ ಅಂತ. ನನ್ನ ಮಾತು ಕೇಳ್ತೀಯ ನೀನು? ಚಿತ್ರಂಗಿ ನೀನು, ನೀನೇ ಕಡಿಮೆ ಆದಳಲ್ಲ ನೀನು.
ನಾನು ಹೇಳಿದ್ದೀನಿ, ಬೇಡ ಬೇಡ, ಇಷ್ಟಿನಿಂದ ಆಗಿದ್ದು ಆಗೋಯ್ತು, ಇನ್ಮೇಲೆ ಅದು ಒಳ್ಳೆಯವರಾಗಿರೋಣ ಏನಕ್ಕೆ ಅಂತ ತಿರ್ಗಾ ಅದೇ ಕೆಲಸ ಮಾಡಕ್ ಹೋಗಿದ್ಯಾ ನೀನು? ಹಾ, ಸಾಯಿ ಹಂಗೆ ಉಸುಕಟ್ಟೆ ಸಾಯಿ. ಮುಂದುವರಿಯುವುದು.